ಭಾಳ ಆಸಿಡಿಟಿ ಆಗೈತಿ ಅಂತ ಅನ್ಸಾತೈತಿ, ವಾಕರಿಕೆ ಬಂದಂಗೆ ಆಗೈತಿ ಮತ್ತು ದೇಹ ಭಾಳ ಹೀಟ್ ಆಗೈತಿ, ಕೋಲ್ಡ್ ಮಾಡಬೇಕು ಅಂತ ನಿಮಗೆ ಅನ್ಸಾತಿತ್ತಂದ್ರೆ ಡೆಫಿನೆಟ್ಲಿ ನೀವು ಈ ರೆಸಿಪಿ ಟ್ರೈ ಮಾಡಬೇಕು. Because ಈ ರೆಸಿಪಿನ ಯಾವ ಇಂಗ್ರೀಡಿಯೆಂಟಿಂದ ಮಾಡ್ಯಾನಲ್ಲ, ಇದರಿಂದ ನಿಮ್ಮ ದೇಹಕ್ಕೆ ಭಾಳ ಬೆನಿಫಿಟ್ಸ್ ಐತಿ. ಅದ್ರ ಜೊತೆಗೆ ನಿಮ್ಗೆ ಏನಾದರೂ ವೈಟ್ ಡಿಸ್ಚಾರ್ಜ್ ಆಗ್ತಾಯಿತ್ತು ಅಥವಾ ಕೂದಲುದ್ರೋ ಸಮಸ್ಯೆ ಇತ್ತು, ಆ್ಯಸಿಡಿಟಿ ಆಗ್ತಾಯಿತ್ತು, ಅಥವಾ ನಿಮಗೆ ಬೆಳಿಗ್ಗೆ ಬೆಳಿಗ್ಗೆ ವಾಂತಿ ಬಂದಂಗೆ ಆಗ್ತಾಯಿತ್ತು, ಸಪೋಸ್ ನೀವೇನಾದರೂ ಪ್ರೆಗ್ನೆಂಟ್ ಇದ್ದರೆ ಈ ಎಲ್ಲ ಸಮಸ್ಯೆಗಳು ನಿಮಗೆ ಡೆಫಿನೆಟ್ಲಿ ಕಾಮನ್ ಆಗಿರ್ತಾವೆ. ಪ್ರೆಗ್ನೆಂಟ್ ಇಲ್ಲ ಆದರೂ ನನಗೆ ಇದನ್ನು ಆಗತೈತಿ ಅಂದರೂ ನೋ ಪ್ರಾಬ್ಲಮ್, ನೀವು ಈ ರೆಸಿಪಿನ ಮಾಡ್ಕೊಂಡು ತಿನ್ನೋದ್ರಿಂದ ಡೆಫಿನೆಟ್ಲಿ ನಿಮಗೆ ಸೊಲ್ಯೂಷನ್ ಸಿಕ್ಕ ಸಿಗ್ತೈತಿ. ಹಳೆ ಕಾಲದಾಗ ಈ ಕೊತ್ತಂಬರಿ ಬೀಜ, ಧನಿಯಾ ಅಥವಾ ಹವೇಜ್ ಅಂತ ಏನಂತೀವಲ್ಲ, ಇದ್ರನ್ನ ನೀರೊಳಗೆ ಕುದಿಸಿ ನಮಗೆ ಕೊಡ್ತಿದ್ರು ಈ ಏನಾದರೂ ಸಮಸ್ಯೆಗಳು ಕಾಣಿಸ್ಕೊಂಡ್ರೆ. ಬಟ್ ಇವಾಗ ಅದನ್ನೆಲ್ಲ ಕುಡಿಯಾಕ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ, ಅಂಥವ್ರಿಗೆ ಈ ರೆಸಿಪಿ ನಾನು ನಿಮಗೆ ತೋರ್ಸತ್ತೀನಿ ವಿತ್ ಬೆನಿಫಿಟ್ಸ್. ಹೆಂಗೆ ಮಾಡ್ದತ್ ನೋಡುನು.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲೊಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಭಾಳ ಅಂದ್ರೆ ಭಾಳ ಸಿಂಪಲ್ಲ, ಮನ್ಯಾಗಿರೋ ಬೇಸಿಕ್ ಇಂಗ್ರೀಡಿಯೆಂಟ್ಸನ್ನು ಇಟ್ಕೊಂಡು ಇದನ್ನು ಮಾಡ್ಬೋದು. ಮಕ್ಕಳೊಳಗೆ ಏನಾದರೂ ವಾಂತಿ ಸಮಸ್ಯೆ ಕಾಣತ್ತಿತ್ತು, ಮಕ್ಕಳು ಅವಾಗ ಏನು ಮಾಡ್ತಾರೆ, ಕುದಿಸಿದ ನೀರು ಕುಡಿಯೋಕೆ ಹಠ ಮಾಡ್ತಾರೆ, because ಆ ಟೇಸ್ಟ್ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಅವಾಗ ಈ ರೀತಿ ಮಾಡಿ ಅವ್ರಿಗೆ ಇಡ್ಲಿ, ದೋಸೆ ಅಥವಾ ಅವ್ರು ಇಷ್ಟಪಡೋ ಆಹಾರದಾಗ ನೀವು ಮಿಕ್ಸ್ ಮಾಡಿ ಕೊಟ್ರಪ್ಪ ಅಂದ್ರೆ ಆಟೋಮೆಟಿಕ್ ಆ ಎಲ್ಲ ರೋಗಗಳೂ ಕಡಿಮೆ ಆಗ್ತಾವೆ. ಸ್ಪೆಷಲಿ ವಾಮಿಟ್ ಆಗೋದಂತೂ ಪಕ್ಕಾ ಕಡಿಮೆ ಆಗ್ತೈತಿ. ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಒಂದು ಪಾತ್ರೆ ತೊಗೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಹವೇಜ ಧನಿಯಾ ಅಂತ ಏನಂತೀವಲ್ಲ ಅದನ್ನು ಚಂದಂಗೆ ಹುರ್ಕೋಬೇಕು. ಕೈಯಿಂದ ಮುಟ್ಟಿ ನೋಡಿದಾಗ ಅದು ಕುರ್ಕುರ್ ಅಂತ ಹೇಳಿ ಪುಡಿ ಆಗಬೇಕು. ಅಲ್ಲಿವರೆಗೂ ನೀವು ಈ ಹವೇಜ ಅಥವಾ ಈ ಧನಿಯಾ ಏನಂತಾರಲ್ಲ ಇದನ್ನು ನೀವು ಚಂದಂಗಿ ಬೇಯಿಸ್ಕೋಬೇಕು. ದಕ್ಷಿಣ ಭಾರತ, ಬ್ಯಾಂಗ್ಳೂರು, ಮಂಡ್ಯ, ಮೈಸೂರು ಕಡೆ ಜಾಸ್ತಿ ಹೆಚ್ಚಾಗಿ ಮಾಡ್ತಾರೆ ಈ ರೆಸಿಪಿನ. ಬಟ್ ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ವಲ್ಪ ಕಡಿಮೆನ ನಾವು ಇದನ್ನು ಮಾಡೋದು, ಯಾಕಂದ್ರೆ ಅಷ್ಟು ಇದು ನಮಗೆ ಗೊತ್ತಿಲ್ಲ. ಬಟ್ ಇದ್ರದ್ದು ಸಾಂಬಾರು, ರಸಮು ಇದನ್ನೂ ಜಾಸ್ತಿ ಮಾಡ್ತಾರೆ. ಆದ್ರೆ ನೀರೊಳಗೆ ಹಾಕ್ಕೊಂಡು ಕುಡಿದನ ಎಲ್ಲರಿಗೂ ಜಾಸ್ತಿ ಗೊತ್ತಿರ್ತೈತಿ. ಬಟ್ ಒಂದು ಸತಿ ನೀವು ಇದನ್ನು ಟ್ರೈ ಮಾಡಿರಿ, ಡೆಫಿನೆಟ್ಲಿ ನೀವು ಇದನ್ನು ಇಷ್ಟಪಡ್ತೀರಿ. ಸ್ಪೆಷಲಿ ನಿಮ್ಮ ಮನ್ಯಾಗ ಏನಾದರೂ ಪ್ರೆಗ್ನೆಂಟ್ ಲೇಡೀಸ್ ಇದ್ರಂದ್ರೆ ಇದನ್ನು ಅವ್ರಿಗೆ ಮಾಡಿಕೊಡ್ರಿ. ಮತ್ತು ಯಾರಿಗೆಲ್ಲ ಆ್ಯಸಿಡಿಟಿ, ವಾಮಿಟಿಂಗ್ ಸೆನ್ಸೇಷನ್ ಪ್ರಾಬ್ಲಮ್ ಇರ್ತೈತಿ ಅವ್ರಿಗಂತೂ ಡೆಫಿನೆಟ್ಲಿ ವಾರದಾಗ 2 ಸತಿ ಅಂತೂ ಮಾಡಿಕೊಡ್ರಿ. ಚಂದಂಗೆ ಹವೇಜೆಲ್ಲ ಹುರ್ಕೊಂಡ್ಮೇಲೆ 1 ಟೀ ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಕಾಳು ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿನೂ ಹಾಕಿ ಚಂದಂಗೆ ಏನು ಮಾಡ್ಬೇಕಂದ್ರೆ ಇವತ್ತರ್ನು ಘಮ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇವತ್ತಿನ ರೆಸಿಪಿ ಒಳಗೆ ತೋರ್ಸಾಕತ್ತಿರೋ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ವಾಮಿಟಿಂಗು, ಆ್ಯಸಿಡಿಟಿನ ಕಡಿಮೆ ಮಾಡುವಂಥವನ್ನ ಅದಾವು. ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಕೊಡ್ತಿದ್ರಿಪ್ಪ ಅಂತಂದ್ರೆ ಸ್ವಲ್ಪ ಖಾರ ಕಡಿಮೆ ಹಾಕಿ ಕೊಡೋದು ಮರ್ಯಾಕ ಹೋಗಬೇಡ್ರಿ. ಇವೆಲ್ಲನೂ ಚಂದಂಗಿ ಫ್ರೈ ಆಗಿ ಮನ್ಯಾಗ ಘಮ್ ಅಂತ ಸ್ಮೆಲ್ ಬಂದಮೇಲೆ ಇವತ್ತರ್ನು ತೆಗೆದ ಆರಾಕ್ಬಿಡ್ರಿ. ಯಾವ ಹವೇಜ್ ಇದನ್ನ ಹಾಕೊಂಡಿರ್ತಿರಲ್ಲ ಅಲ್ಲೇ ಇವತ್ತರ್ನು ಹಾಕಿಬಿಡ್ರಿ. ನೆಕ್ಸ್ಟ್ ಏನು ಮಾಡಕತ್ತೇನಪ್ಪ ಅಂದ್ರೆ ಕಲರಿಗೆ ನಾ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಇವನ್ನೆಲ್ಲನೂ ಹಾಕತ್ತೇನಿ. ಜೊತೆಗೆ ಶುಂಠಿನೂ ಹಾಕತ್ತೇನಿ. ಇವ್ರದ್ದೆಲ್ಲ ಡೀಟೇಲ್ಡ್ ಆಗಿರುವಂಥ ಬೆನಿಫಿಟ್ಸನ್ನ ನಾನು ನನ್ನ ಪ್ರೀವಿಯಸ್ ವೀಡಿಯೋದಾಗ ವಿತ್ ರೆಸಿಪಿ ಜೊತೆ ತೋರ್ಸೇನಿ. ಅದ್ರ ಲಿಂಕನ್ನ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ನೋಡೋದು ಮರ್ಯಾಕೆ ಹೋಗಬೇಡ್ರಿ. ಎಲ್ಲನೂ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ನ ಹೊಂದಿರೋದು, ಜೀರ್ಣಕ್ರಿಯೆಗೆ ಸಹಾಯ ಮಾಡೋದ್ರಿಂದ ದೇಹಕ್ಕೆ ಭಾಳನ ಬೆನಿಫಿಟ್ಸ್ ಅದಾವು. ಇದ್ರ ಜೊತೆ ಮಕ್ಕಳಿಗೆ ಆಗಲಿ ನಮಗಾಗಲಿ ಸ್ವಲ್ಪ ಕೊತ್ತಂಬರಿ ಬೀಜದ್ದು ಇದನ್ನು ಬಾಯಿಗೆ ಹತ್ತಬಾರ್ದು ಅನ್ನೋ ರೀಸನ್ಗೆ, ಅಂದ್ರೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲಲ್ಲ, ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ, ಟೊಮ್ಯಾಟೊ, ಈರುಳ್ಳಿನ, ಬೆಳ್ಳುಳ್ಳಿನ ಹಾಕ್ಕೊಂಡು ಚಂದಂಗಿ ಬೇಯಿಸ್ಕೊಳತ್ತೇನಿ. ಇವು ಬೇಯಿಸ್ಕೊಳಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಾಕ್ಕೊಳತ್ತೇನಿ. ಜಾಸ್ತಿ ಹಾಕೋಬೇಡ್ರಿ, ಕಬ್ಬು ಇರ್ತಾವು, ಚಂದಂಗೆ ಬೇಯಂಗಿಲ್ಲ. ಸ್ವಲ್ಪ ಹಾಕ್ಕೊಂಡೆ ಇವತ್ತರ್ನೆಲ್ಲ ಚಂದಂಗೆ ಬೇಯಿಸ್ಕೋಬೇಕು. ಫುಲ್ ಹಣ್ಣನ್ನು ಆಗಬೇಕು. ಇದೆಲ್ಲ ಹಣ್ಣನ್ನು ಆದಮೇಲೆ ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಹಸಿ ತೆಂಗಿನಕಾಯಿನ ಆ್ಯಡ್ ಮಾಡ್ಕೊಳತ್ತೇನಿ. ನಿಮ್ಮ ಮನ್ಯಾಗ ಹಸಿ ತೆಂಗಿನಕಾಯಿ ಇಲ್ಲ ಅಂದ್ರೆ ನೀವು ಒಣ ತೆಂಗಿನಕಾಯಿನೂ ಯೂಸ್ ಮಾಡ್ಕೋಬೋದು. ಒಣ ತೆಂಗಿನಕಾಯಿನ ಅಥವಾ ಕೊಬ್ಬರಿ ಅಂತ ಏನಂತಲ್ಲ ಅದನ್ನು ಯೂಸ್ ಮಾಡ್ಕೊಂಡ್ರೆ ಒಂದೆರಡು ದಿನ ನೀವು ಇಟ್ಕೊಂಡು ತಿನ್ಬೋದು. ಹಸಿ ತೆಂಗಿನಕಾಯಿನ ಯೂಸ್ ಮಾಡ್ಕೊಂಡ್ರೆ ಇಟ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಇದನ್ನೆಲ್ಲ ಆ್ಯಡ್ ಮಾಡಿ ಆಲ್ರೆಡಿ ನಾವೆಲ್ಲ ಏನು ಹುರ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲನೂ ಮತ್ತು ವಾಪಸ್ ಇದ್ರಾಗನ ಹಾಕಿ ಚಂದಂಗೆ ಮಿಕ್ಸ್ ಮಾಡಿ ಫುಲ್ ತಣ್ಣಗಾಗೋವರೆಗೂ ಇದನ್ನು ಸೈಡಿಗೆ ಹಂಗೆ ಎತ್ತಿಟ್ಟು ಬಿಡ್ರಿ. ಅಲ್ಲಿವರೆಗೂ ನಾವೇನು ಮಾಡೋಣ, ಈ ಕೊತ್ತಂಬರಿ ಬೀಜದ ಏನೇನು ಬೆನಿಫಿಟ್ಸ್ ಅದಾವ ಅನ್ನೋದನ್ನು ತಿಳ್ಕೊಳ್ಳೋಣ. ಫಸ್ಟ್ ನಮಗೇನಾದರೂ ಭಾಳ ದೇಹ ಹೀಟ್ ಆಗೈತಿ, ತಂಪುಗೊಳಿಸ್ಬೇಕು ಅಂತಂದರೆ ಈ ಕೊತ್ತಂಬರಿ ಬೀಜನ ಹಾಲೊಳಗೆ ಹಾಕ್ಕೊಂಡು ಚಂದಂಗಿ ಕುದಿಸಿ ಕುಡಿಯೋದ್ರಿಂದ ದೇಹದ ಉಷ್ಣಾಂಶ ಎಲ್ಲನೂ ಹೊರಗೆ ಹೋಗ್ತೈತಿ. ಎಸಿಡಿಟಿ ಆಗಿತ್ತಂದ್ರೆ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಸೋಸಿ ಕುಡಿಯೋದ್ರಿಂದ ಕೂಡ ನಿಮ್ದು ಆ್ಯಸಿಡಿಟಿ ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ದ ಬಾಯಿ ಹುಣ್ಣಾಗಿತ್ತಪ್ಪ ಅಂದ್ರೆ ಅದು ಕೂಡ ಕಡಿಮೆ ಆಗ್ತೈತಿ ಕೊತ್ತಂಬರಿ ಬೀಜನ ತಿನ್ನೋದ್ರಿಂದ. ಅಷ್ಟೇ ಅಲ್ದ ಕೊತ್ತಂಬರಿ ಬೀಜದ ಪುಡಿನ ಒಂದು ತುಂಡು ಬೆಲ್ಲದೊಳಗೆ ಸೇರಿಸಿ ದಿನಾ ತಿನ್ನೋದ್ರಿಂದ ಪ್ರೆಗ್ನೆಂಟ್ ಲೇಡೀಸ್ಗೆ ವಾಂತಿ ವಾಕರಿಕೆ ಬರಂಗಿಲ್ಲ.
ಅದ್ರ ಜೊತೆಗೆ ಕಣ್ಣಿನ ಸಮಸ್ಯೆ ಎಲ್ಲ ಯಾರಿಗೈತಿ ಅವ್ರಿಗೂ ಕೂಡ ಇದೊಂದು ಬೆಸ್ಟ್ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಹಿಂಗೆ ಬಿಸಿ ಆರಿದ ಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡ ಉಳಿದಿದ್ದ ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಇದಕ್ಕೆ ನೀವಿಲ್ಲಿ ಬೆಲ್ಲ ಸೇರಿಸೋದು ಮರಿಬಾರ್ದು. ಯಾಕಪ್ಪ ಅಂತಂದ್ರೆ ಬೆಲ್ಲ ಸೇರಿದಾಗನ ಕೊತ್ತಂಬರಿ ಬೀಜದೊಳಗೆ ಸೇರಿತಂದ್ರನ ವಾಂತಿ ಬರೋದು ಅಥವಾ ವಾಕರಿಕೆ ಸಮಸ್ಯೆ ಏನಿರ್ತೈತಿ ಅದು ಕಡಿಮೆ ಆಗ್ತೈತಿ. ಬರೀ ಕೊತ್ತಂಬರಿ ಬೀಜನ ಹಂಗೆ ತೊಗೊಂಡ್ರೆ ಕಡಿಮೆ ಆಗಂಗಿಲ್ಲ. ಬೆಲ್ಲ ಸೇರಿಸೋದು ಟಿಪ್ನ ಮರ್ಯಾಕ ಹೋಗಬೇಡ್ರಿ. ಚಂದಂಗೆ ಇದನ್ನು ರುಬ್ಕೊಂಡು ಬಂದ ಇದಕ್ಕೆ ನಾ ಏನು ಮಾಡತ್ತೇನೆ ಅಂದ್ರೆ ಮತ್ತೆ ಒಗ್ಗರಣೆ ಕೊಡಾತೇನಿ. Because ಇದನ್ನು 2ರಿಂದ 3 ದಿನ ಇಟ್ಟು ತಿನ್ಬೇಕಾಗ್ತೈತಿ. ಅಲ್ಲಿ ಜಾಸ್ತಿ ನೀರು ಹಾಕಿರೋದ್ರಿಂದ, ನಾನು ಎಣ್ಣೆ ಯೂಸ್ ಮಾಡದೇ ಇರೋದ್ರಿಂದ ಇದನ್ನು ಇನ್ನೊಂದು ಸತಿ ಇಲ್ಲಿ ತಾಳಿಸ್ಕೊಳತ್ತೇನೆ. ತಾಳಿಸ್ಕೊಳ್ಳೋದು ಭಾಳ ಸಿಂಪಲ್. ಬೇಸಿಕ್ ಒಗ್ಗರಣೆ ಐಟಮ್ಸ್ಗಳನ್ನ ಹಾಕಿ ಸ್ವಲ್ಪ ಕರಿಬೇವನ್ನ ಹಾಕಿ ಚಂದಂಗೆ ಅದು ಇದನ್ನ ಆದಮೇಲೆ ಇದಕ್ಕೊಂದು ಸ್ವಲ್ಪ ಈರುಳ್ಳಿನ ಆ್ಯಡ್ ಮಾಡ್ಕೊಳತ್ತೇನೆ. Because ಜೀರ್ಣಕ್ರಿಯೆನೂ ಜಾಸ್ತಿ ಆಗ್ತೈತಿ, ನೀರಿನ ಅಂಶನೂ ಜಾಸ್ತಿ ಆಗ್ತೈತಿ. ಈರುಳ್ಳಿ ಬೆನಿಫಿಟ್ಸ್ನ ಆಲ್ರೆಡಿ ಪ್ರೀವಿಯಸ್ ವೀಡಿಯೋಸ್ದಾಗ ಹೇಳೇನಿ. ಇದನ್ನೆಲ್ಲ ಹಾಕ್ಕೊಂಡ ನೀರು ಸೇರಿಸ್ಲಾರ್ದಂಗೆ ರುಬ್ಬಿಟ್ಟಿರುವಂಥ ಅದೇನು ಕೊತ್ತಂಬರಿ ಬೀಜದ chutney ಇರ್ತೈತಿ, ಅದನ್ನು ಹಾಕಿ ನೀವು ತಾಳಿಸ್ಕೊಂಡು ಬಿಟ್ರಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕೊತ್ತಂಬರಿ ಬೀಜದ chutney ದೋಸೆ, ಇಡ್ಲಿ, ಚಪಾತಿ, ಪೂರಿ, ಅನ್ನ ಎಲ್ಲ ರಾಗಿ ಮುದ್ದಿಗಂತೂ ಇದು ಹೇಳಿ ಮಾಡಿಸಿದ. ನಮ್ಮ ಮನ್ಯಾಗ ಜಾಸ್ತಿ ರಾಗಿ ಮುದ್ದೆ ಮಾಡಿದಾಗ ನಾವು ಇದನ್ನು ಯೂಸ್ ಮಾಡ್ತೇವೆ. ಅಷ್ಟೇ ಅಲ್ದ ಕಣ್ಣಿನ ಸಮಸ್ಯೆ, ಆಮೇಲೆ ತುರಿಕೆ, ಕಣ್ಣಿನ ರೋಗಕ್ಕೆ ಭಾಳ ಇಂಪಾರ್ಟೆಂಟ. ಸ್ವಲ್ಪ ನೀರನ್ನು ಕೊತ್ತಂಬರಿ ಬೀಜ ಕುದಿಸಿದ ನೀರನ್ನು 2 ಹನಿನ ಕಣ್ಣೊಳಗೆ ನೀವು ಹಾಕ್ಕೊಂಡ್ರೆ ಈ ಎಲ್ಲ ಸಮಸ್ಯೆಗಳು ಕಡಿಮೆ ಆಗ್ತಾವು. ಅಷ್ಟೇ ಅಲ್ದ ಮುಟ್ಟಿನ ಸಮಸ್ಯೆ ಒಳಗೆ ಕಾಡುವಂಥ ಹೊಟ್ಟೆ ನೋವಾಗಿರಬಹುದು, ಒಂಥರ ಇರಿಟೇಷನ್ನ ಕೂಡ ಇದು ಕಡಿಮೆ ಮಾಡ್ತೈತಿ. ಮತ್ತು ಯಾರಿಗೆಲ್ಲ ವೈಟ್ ಡಿಸ್ಚಾರ್ಜ್ ಆಗ್ತಿರ್ತೈತಿ, ಡಯಾಬಿಟಿಕ್ ಅದಿರಿ, ಅವ್ರಿಗಂತೂ ಕೊತ್ತಂಬರಿ ಬೀಜದ ನೀರನ್ನು ಕುಡಿಯೋದು ಭಾಳ ಇಂಪಾರ್ಟೆಂಟ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯೊಳಗೆ ಕೊತ್ತಂಬರಿ ಬೀಜದ ನೀರನ್ನು ಕುದಿಸಿ ಕುಡಿಯೋದ್ರಿಂದ ಡಯಾಬಿಟಿಕ್ ಕೂಡ ಕಂಟ್ರೋಲಿಗೆ ಬರ್ತೈತಿ. ಟೀ ಕಾಫಿನ ಅವಾಯ್ಡ್ ಮಾಡಿ ಈ ರೀತಿಯಾದಂಥ ಆರ್ಗ್ಯಾನಿಕ್ ಟೀಗಳನ್ನ ನೀವು ಕುಡಿಯೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಡಯಾಬಿಟಿಕ್, ಥೈರಾಯ್ಡ್ ಅಂತ ಸಮಸ್ಯೆಗಳನ್ನ ನೀವು ಡೆಫಿನೆಟ್ಲಿ ರಿವರ್ಸ್ ಮಾಡಬಹುದು. ಅದಕ್ಕೆ ನಾನು ಕೂಡ ಒಂದು ಎಕ್ಸಾಂಪಲ್. ಈ ರೀತಿ ನೀವು chutney ಮಾಡ್ಕೊರಿ, ಮಕ್ಳಿಗೂ ತಿನ್ನಿಸ್ರಿ. ಟೇಸ್ಟ್ ಹೆಂಗಿತ್ತು ಅನ್ನೋದು ಡೆಫಿನೆಟ್ಲಿ ನನಗೆ ಕಮೆಂಟ್ದಾಗ ತಿಳಿಸ್ರಿ. ನಾನು ನಿಮ್ಮ ಕಮೆಂಟಿಗೆ ವೇಟ್ ಮಾಡ್ತಿರ್ತೇನೆ. ಹಂಗೆ ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ, ಅದ್ರದ್ದೊಂದು ಹೊಸ ರೆಸಿಪಿ ಮತ್ತು ಅದ್ರದ್ದು ಬೆನಿಫಿಟ್ಸೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೂ take care, love you all, bye and thank you so much for watching with love and patience.